ರಾಯಚೂರು ಗ್ರಾಮಾಂತರ ಕ್ಷೇತ್ರ ವ್ಯಾಪ್ತಿಯ ಉಡುಮಗಲ್ ಗ್ರಾಮದಲ್ಲಿ ಸಿಡಿಲು ಬಡಿದು ಸಾವು ಸಂಭವಿಸಿದ 12 ಗಂಟೆಯೊಳಗಾಗಿ 5 ಲಕ್ಷ ರೂಪಾಯಿ ಪರಿಹಾರವನ್ನು ಆಪದ್ಬಾಂಧವ ಹಾಗೂ ಜನಪ್ರಿಯ ಶಾಸಕರು, ಕರ್ನಾಟಕ ಮಹರ್ಷಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರುವಂಥ ಬಸನಗೌಡ ದದ್ದಲ್ ಅವರು ನೀಡಿದ್ದಾರೆ. ನಿನ್ನೆ ಸಾಯಂಕಾಲ 4 ಗಂಟೆಗೆ ಅಕಾಲಿಕ ಮಳೆಯಿಂದ ಸಿಡಿಲು ಬಡಿದು ಮರಣ ಹೊಂದಿರುವಂಥ ಕುಟುಂಬಗಳಿಗೆ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಸಿಡಿಲು ಬಡಿದು ಸಾವು ಸಂಭವಿಸಿ ಶವ ಸಂಸ್ಕಾರ ಆಗೋದಕ್ಕಿಂತ ಮುಂಚೆ 12 ಗಂಟೆಯ ಒಳಗಡೆ ಮರಣ ಹೊಂದಿದ್ದ ಶ್ರೀಮತಿ ಮಲ್ಲಮ್ಮ ಭೀಮಯ್ಯ ಉಡುಮಗಲ್ ಇವರ ಕುಟುಂಬಕ್ಕೆ 5 ಲಕ್ಷ ರೂಪಾಯಿ ಪರಿಹಾರವನ್ನು ಶಾಸಕರು ನೀಡಿದ್ದಾರೆ. 5 ಲಕ್ಷ ರೂಪಾಯಿ ಪರಿಹಾರ ನೀಡಿ ಮೃತಳ ಒಂದು ತಮ್ಮನಿಗೆ ಮೃತಳ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ಳಬೇಕು ಅಂತ ತಿಳಿಸಿದರು. ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಲು ಆಗಮಿಸಿದ ಚಂದ್ರಶೇಖರಗೌಡ, ಸೋಮಶೇಖರಗೌಡ, ಉಮೇಶ್ ಪಾಟೀಲ್, ನಾಗೇಂದ್ರಪ್ಪ, ಕವಿ ವೆಂಕಟೇಶ್, ಬ್ಲಾಕ್ ಅಧ್ಯಕ್ಷರು, ಊರಿನ ಹಿರಿಯ ಮುಖಂಡರುಗಳು, ಸುತ್ತಮುತ್ತಲಿನ ಗ್ರಾಮಗಳ ಹಿರಿಯ ಮುಖಂಡರುಗಳು, ನಾಮನಿರ್ದೇಶನ ಸದಸ್ಯರುಗಳು, ಸರ್ವ ಪಂಚಾಯತ್ ಸದಸ್ಯರುಗಳು, ಕಾರ್ಯಕರ್ತರು, ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಶಾಸಕರಿಗೆ ಸಾಥ್ ನೀಡಿದರು. ವರದಿ ವೀರಣ್ಣಗೌಡ ಕಾರಲದಿನ್ನಿ, ರಾಯಚೂರು.
ಕುರುಡಿ ಚರ್ಚ್ ಅಲ್ಲಿ ಪೂಜೆ, ಅಲ್ಲೇ ಪೂಜೆ ಮಾಡಿ.
ಹೇಳ್ತಲ್ಲ ಮಾರ್ರೆ, ಯಾವಾಗಲೂ ಕಳಿಸಿ.
ಲಾಸ್ಟ್ ಏರಿಯಾ ಮನೆಗಳು. ಈಗ ಎಮ್ಮನ ಹೆಸರಿಗೆ ಮಾಡಿ నీ దగ్గర ఉండదు.
ಇಲ್ಲ ಸರ್, ಒಬ್ಬಕ್ಕಿದ್ದಕ್ಕೆ ಈಕಿನ ಹತ್ರ ಇರ್ತದೆ ಸರ್. ಇವ್ರು ಇಲ್ಲಿ ಬಗಲಾಗಿರ್ತದ್ರಲ್ಲ, ಎಲ್ಲ ನೋಡ್ಕೊಂತೀವಿ.
అతనికి వస్తాయి అకౌంట్కి ఇవ్వద్దు. బాగా బాగా చూసుకో. ಇವತ್ತು ನಿಮ್ಮ ಅಕೌಂಟಿಗೆ ಹಾಕಿ ಜಮಾ ಆಗ್ತಾರೆ. ಎರಡು
మా చిన్నవాడ మా అత్త.
చేనుకు పోయిండే గొర్రెలు
బర్రెలు మేపడానికి పోయిండు, బరగాల పని పోయి బర్రెలు మేపడానికి పోయేదా అది మాంసం 3 గంటలప్పుడు
సెట్ కూనండి మేడం.
ಇಲ್ಲ ಸರ್, ಬರಕ ಡೈರೆಕ್ಟ್ ಬರಕಲ್ಕರಿ.
మళ్ళీ మొబైల్ లేదు, సెట్ లేదు.
ಮುಂದೆ ಒಬ್ಬಕ್ಕದಳ ಸರ್, ಒಂದು 5-6 ಫೀಟ್ ಡಿಫ್ರೆನ್ಸ್ ಆಕೆ. ಆಕೆಗೆ ಏನಾಗಿಲ್ಲ, ಈಕೆಗೆ ಓದ್ಕೊಂಡಕ್ಕೆ.
ನೀವು ಗಾಡಿ ಅನೌನ್ಸ್ಮೆಂಟ್ ಅದಲ್ಲ ಮಾಡಿ ಎಲ್ಲ ಕಡೆ ಮಳೆ ಚಳಿ, ಈ ಮಳೆಗಾಲ ಗಾಳಿ ಬಿಟ್ಟು ಸಿಡ್ಲ ಸಂದರ್ಭದಾಗ ಗಿಡಗಳಿಗೆ ಕೂಡಬಾರ್ದು. ಆಮೇಲೆ ಮೊಬೈಲ್ಗಳು ಯೂಸ್ ಮಾಡಬಾರ್ದು ಅಲ್ಲಿ ಗಿಡಕ್ಕೆ ಕುಂತ ಅಂತ ಹೇಳ್ಬೇಕು ಸ್ವಲ್ಪ ಆದಷ್ಟು. ಮಾಡೋಂಗೆ ಒಂದು ಬಾರ ಇನ್ನಿದ್ರ ನಿಜಗೆ ಇದು ಒಟ್ಟು. ಯಾಕಂದ್ರೆ ನಾವಂತೂ ನೋಡಿಲ್ಲಲ್ಲ, ಸಿಡ್ಲ ಬರೀ ಕಾಣೋದಿಲ್ಲ, ಅದು ಕಣ್ಣಿಗೆ ಕಾಣೋದಿಲ್ಲ. ಈಗ ಇಲ್ಲಿ ಗೊತ್ತಾಗ್ತದೆ. ಆ ದೇಹದಾಗ ಏನಾಗಿದೆ ಅಂತ ಅದು ಏನು ಕರ್ರಗಾಗಿದೆ, ಬ್ಲಾಕ್ ಇದಂತ
ಇದು పోయేది.
ಇಲ್ಲಿ ಇಲ್ಲಿಂದ ಮ್ಯಾಲೆ.
ಬ್ಲಾಕ್ ಖಾಲಿ.
ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತೇನು ನಿನ್ನೆ ನಡೆದಂಥ ಆಕಸ್ಮಿಕವಾಗಿ
ಅಣ್ಣ
ಸಿಡಿಲು ಬಡಿತಕ್ಕೆ ಇವತ್ತು ನಮ್ಮ ಸಣ್ಣ ಹನುಮಂತಪ್ಪ ಯಾದವ್ ಅಂತೇಳಿ ಆಕಸ್ಮಿಕವಾಗಿ ಸಿಡಿಲಿಗೆ ಮೃತಪಟ್ಟಿದ್ದಾರೆ. ಇವತ್ತು ಅವರಿಗೆ ಈಗಾಗಲೇ ಎರಡು ಮಕ್ಕಳು ಉತ್ತಮವಾದಂಥ ಭವಿಷ್ಯದಲ್ಲಿ ಎಜುಕೇಷನ್ ಅನ್ನು ಒಬ್ಬ ಇಂಜಿನಿಯರ್ ಸ್ಟೂಡೆಂಟು, ಒಬ್ಬರು MBA student ಆಗಿರ್ತಾರೆ. ಆ ಇಬ್ಬರು ಮಕ್ಕಳನ್ನು ಓದಿಸುವಂಥ ಒಳ್ಳೆ ಉತ್ತಮವಾಗಿ ಓದಿಸಿ ಮತ್ತು ಒಕ್ಕಲ್ತನವನ್ನು ಮಾಡುವಂಥ ರೈತ ಆಗಿ ಕೆಲಸ ಮಾಡೋಕ್ಕೆ ಹೊಲದಲ್ಲಿ ಹೋದಂಥ ಸಂದರ್ಭದಲ್ಲಿ ಇವತ್ತು ಆಕಸ್ಮಿಕವಾಗಿ ಉಳಿದಿದೆ. ಹಾಗಾಗಿ ಇಷ್ಟೇ ನಾನು ಹೇಳೋದು, ಸಾರ್ವಜನಿಕರಲ್ಲಿ ಮನವಿ, ಯಾವುದೇ ಮಳೆಗಾಲ ಬಂದಂಥ ಸಂದರ್ಭದಲ್ಲಿ, ಮಳೆ ಸಿಡಿಲು ಸಂದರ್ಭದಲ್ಲಿ ಆ ಗಿಡಗಳಿಗೆ ಹೋಗಿ ಕುಂತು ಫೋನಿನಲ್ಲಿ ತಾವು ಯಾರು ಮಾತಾಡಬಾರ್ದು. ಇವತ್ತು ಫೋನಿನಲ್ಲಿ ಮಾತಾಡೋಂಥ ಸಂದರ್ಭದಲ್ಲಿ ಅದು ಕನೆಕ್ಟಿವ್ ಆಗುವಂಥ ಸ್ಥಿತಿಗಳಾಗ್ತದೆ ಅಂತೇಳಿ ಇವತ್ತು ಸೈಂಟಿಫಿಕ್ ಆಗಿ ಹೇಳುವಂಥದ್ದು ಕೂಡ ನಾವು ಕೇಳ್ತಾ ಇದ್ದೀವಿ. ಹಾಗಾಗಿ ತಾವ್ಯಾರು ಕೂಡ ಆ ಮಳೆಗಳು ಬರೋಂಥ ಸಂದರ್ಭದಲ್ಲಿ ಗಿಡಗಳಿಗೆ ಕುಂತಾಗ ತಾವು ಮೊಬೈಲ್ಗಳನ್ನು ಬಳಸಬಾರ್ದು ಮತ್ತು ಆದಷ್ಟು ಗಿಡಗಳಿಗೆ ಕೂಡೋದನ್ನು ಅವಾಯ್ಡ್ ಮಾಡ್ಬೇಕಂತ ಎಲ್ಲ ನನ್ನ ರೈತಾಪಿ ವರ್ಗದ ಸಾರ್ವಜನಿಕರಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೀನಿ. ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಉಡುಮಗಲ್ ಗ್ರಾಮದಲ್ಲಿ ನಮ್ಮ ಹೆಸರೆಲ್ಲ
ಮಲ್ಲಮ್ಮ.
ಮಲ್ಲಮ್ಮ ಎಂಬ ಇವತ್ತು ಮಹಿಳೆ ಆ ಕುರಿ ಕಾಯುವಂಥ ಸಂದರ್ಭದಲ್ಲಿ, ಕುರಿ ಮೇಯಿಸೋದಕ್ಕೆ ಹೋಗುವಂಥ ಸಂದರ್ಭದಲ್ಲಿ, ಏನು ಅಲ್ಲಿ ಹೊಲದಿಂದ ಮನೆಗೆ ಬರುವಂಥ ಸಂದರ್ಭದಲ್ಲಿ ಇವತ್ತು ಆಕಸ್ಮಿಕವಾಗಿ ಸಿಡಿಲು ಬಡಿತದಿಂದ ಇವತ್ತು ಮರಣವನ್ನು ಹೊಂದಿದ್ದಾಳ. ಆ ಎಮ್ಮಗೆ ಇವತ್ತು ಏನು ಬುತ್ತಿ ಒಯ್ದಂಥ ಕಿಟ್ಲಿ ಬಾಕ್ಸನ್ನು ನಾವು ಈಗಾಗಲೇ ನೋಡಿದ್ವಿ. ಕಿಟ್ಲಿ ಬಾಕ್ಸನ್ನು ತಲೆ ಮೇಲೆ ಇಟ್ಟಾಗ ಅದು ಡೈರೆಕ್ಟ್ ಕಿಟ್ಲಿ ಬಾಕ್ಸ್ಲಿಂದಲೇ ಓಲಾಗಿ ಮತ್ತೆ ತಲೆ ಒಳಗೋಗಿ ಒಂದು ಭಾಗಕ್ಕೆ ಸಿಡಿಲನ್ನು ಬಡಿದು ಇವತ್ತು ಮೃತಪಟ್ಟಿದ್ದಾಳೆ. ಹಾಗಾಗಿ ಇದು ಆಕಸ್ಮಿಕ ಘಟನೆಗಳು. ಇವತ್ತು ಎರಡು ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಮರ್ಚಟ್ಟಾಳಲ್ಲಿ ಕೂಡ ಒಬ್ಬ ವ್ಯಕ್ತಿ ಈಗ ನಮ್ಮ ಹನುಮಂತ ಯಾದವ್ ಅಂತೇಳಿ ಅವರು ಇದಾಗಿದ್ದರು. ಹಾಗಾಗಿ ಇವತ್ತು ಮಲ್ಲಮ್ಮ ಅಂತೇಳಿ ಇಲ್ಲಿ ಉಡುಮಗಲ್ ಖಾನಾಪುರದಲ್ಲಿ ಇವತ್ತು ಆಯಮ್ಮ ಮರಣ ಹೊಂದಿದ್ದಾಳೆ. ಹಾಗಾಗಿ ಇವತ್ತು ಸರ್ಕಾರದ ವತಿಯಿಂದ ತಲಾ 5 ಲಕ್ಷ ರೂಪಾಯಿಗಳನ್ನು ಇವತ್ತು ಅವರ ಕುಟುಂಬಕ್ಕೆ ಇವತ್ತು ಚೆಕ್ಕನ್ನು ವಿತರಣೆ ಮಾಡುವಂಥ ಕೆಲಸವನ್ನು ಮಾಡಿದ್ದೀವಿ. ಮತ್ತು ಸಾರ್ವಜನಿಕರಲ್ಲಿ ಮುನ್ನೆಚ್ಚರಿಕೆವಾಗಿ ಈಗಾಗಲೇ ನಮ್ಮ ರೆವಿನ್ಯೂ ಇಲಾಖೆಯಿಂದ, ಜಿಲ್ಲಾಡಳಿತದಿಂದ ಸಿಡಿಲಿನಿಂದ ಹೇಗೆ ತಪ್ಪಿಸ್ಬೇಕನ್ನೋದಂತೇಳಿ ಒಂದು ಮಾಡೆಲ್ ಆಗಿ ಮಾಡಿದ್ದಾರೆ.